ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿ ವಿಯನ್ನು ಪ್ರಾತಃ ಕಾಲದಲ್ಲಿ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡ್ತಕ್ಕಂಥ ಶುಭಾಶಯಗಳು. ವೀಕ್ಷಕರೇ, ನಿತ್ಯವೂ ಸಹಿತವಾಗಿ ಚಂದ್ರನ ಸಂಚಾರ, ಗೋಚಾರ ಫಲ, ಬೇರೆ ಗ್ರಹಗಳು ಸ್ಥಿತವಾಗಿರ್ತಕ್ಕಂಥ ಸ್ಥಳ, ಅದರ ಪರಿಣಾಮ, ಶುಭ ಅಶುಭ ಫಲಗಳ ಅನ್ವೇಷಣೆ, ಅಶುಭ ಇದ್ದವರಿಗೆ ಯಾವ ದೇವತಾ ಆರಾಧನೆಗಳಿಂದಾಗಿ ಶುಭ ಫಲ ಹೇಳುವಂಥದ್ದು ಸಾಧ್ಯತೆ ಹೇಳುವಂಥದ್ದನ್ನು ಪಂಚಾಂಗಕರ್ತರು, ದೃಗ್ಗಣಿತಕರ್ತರು, ಜ್ಯೋತಿಷ್ಯಕಾರಕರು ಏನು ಹೇಳಿದ್ದಾರೆ ಅದನ್ನು ತಿಳಿಯುವಂತಕ್ಕಂಥ ಒಂದು ಸಣ್ಣ ಪ್ರಯತ್ನವೇ ಈ ನಿತ್ಯ ಭವಿಷ್ಯ. ಎಂದಿನಂತೆ ಮಾಡುವಂಥದ್ದು ಮೊದಲು ಪಂಚಾಂಗ ಶ್ರವಣ. ಬನ್ನಿ, ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಶುಭ ಶುಕ್ರವಾರ ಹೇಳುವಂಥದ್ದು ನೋಡಿ ಅಲ್ವಾ. ನಿತ್ಯವೂ ಸಹಿತವಾಗಿ ಶ್ರಾವಣ ಶುಕ್ರವಾರ ಹೇಳುವಂಥದ್ದೆಲ್ಲವೂ ಶುಭವೇ, ಆದರೆ ಶುಕ್ರವಾರ ಅಂತದ್ದು ವಿಶೇಷವಾಗಿ ಆ ಒಂದು ಲಕ್ಷ್ಮೀದೇವಿಯ ಅನುಗ್ರಹತೆ ಇರುವಂಥ ದಿನ ಅಂತ ಹೇಳುತ್ತೆ ಅಲ್ವಾ. ಆ ಒಂದು ಶುಭ ಶುಕ್ರವಾರ. ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರದ ದಕ್ಷಿಣಾಯನ, ಸೌರಮಾಸ ಹೇಳ್ತಕ್ಕಂಥದ್ದು ಕರ್ಕಾಟಕ, ಚಾಂದ್ರಮಾಸ ಹೇಳುವಂಥದ್ದು ಶ್ರಾವಣ. ಪ್ರಮುಖವಾಗಿ ನೋಡಿ, ನಾಡ್ದು ಹದಿನಾರರವರೆಗೆ ಆಟಿ ಹೇಳುವಂಥದ್ದು ಇರುತ್ತೆ ಅಲ್ವಾ. ಅದರ ನಂತರದಲ್ಲಿ ಸೋಣ ಹೇಳುವಂಥದ್ದು ಪ್ರಾರಂಭವಾಯಿತು ತುಳುನಾಡಿನಲ್ಲಿ ಪ್ರಮುಖವಾಗಿ ಅಲ್ವಾ. ಚಾಂದ್ರಮಾಸ ಶ್ರಾವಣ, ಕೃಷ್ಣ ಪಕ್ಷ ಸಪ್ತಮಿ ಮಿತಿ, ನಿತ್ಯ ನಕ್ಷತ್ರ ಭರಣಿ, ಹಾಂ ಭದ್ರಕರಣ, ಅತಿಗಂಡನಾಮ ಯೋಗ. ಸಂಚಾರಕ್ಕೆ ರಾಹುಕಾಲವನ್ನು, ಗುಳಿಕ ಕಾಲವನ್ನು ಇದೆಲ್ಲ ಮಾಡುವಂಥದ್ದು ನಮ್ಮ ಒಂದು ನಿತ್ಯದ ಪ್ರಕ್ರಿಯೆಗಳಲ್ಲಿ ಹೊಂದಿರುವಂಥದ್ದಲ್ವ. ಕೆಲವೊಂದು ವಿಚಾರಗಳಿಗೆ ಪ್ರಯಾಣಕ್ಕೆ ರಾಹುಕಾಲ, ಗುಳಿಕ ಕಾಲ ನೋಡುವಂಥದ್ದು, ಮುಹೂರ್ತಗಳಲ್ಲಿ ದುರ್ಮುಹೂರ್ತಗಳನ್ನು, ಯಮಗಂಡ ಕಾಲಗಳನ್ನು, ಇವನ್ನೆಲ್ಲ ಶುಭ ಕಾರ್ಯಗಳನ್ನು ಮಾಡುವಂಥ ಪ್ರಾರಂಭದಲ್ಲಿ ನೋಡುವಂಥದ್ದು, ಅವೆಲ್ಲ ವ್ಯರ್ಜ ಭಾವಗಳು. ಅವನ್ನೆಲ್ಲ ತ್ಯಜಿಸಿ ನಾವು ಶುಭವಾಗಿರುವಂಥ ಕಾರ್ಯವನ್ನು ಮಾಡಿದರೆ ಆಗುವಂಥದ್ದೆಲ್ಲ ಶುಭವೇ ಆಗತ್ತೆ ಹೇಳುವಂಥ ನಂಬಿಕೆಯಿಂದಾಗಿ ಇವತ್ತಿನ ರಾಹುಕಾಲವನ್ನು ನೋಡುವಂಥ ಇದ್ರ ಬೆಳಗ್ಗೆ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ.
ಗುಳಿಕ ಕಾಲ ಬೆಳಗ್ಗೆಯೇ ಪ್ರಾರಂಭ ಆಗುತ್ತೆ ನೋಡಿ. ಈ ಪ್ರಾತಃ ಕಾಲದಲ್ಲಿ ಏಳು ಗಂಟೆ ನಲವತ್ತ್ನಾಲ್ಕರಿಂದಲೇ ಪ್ರಾರಂಭವಾಗಿದೆ, ಒಂಬತ್ತು ಗಂಟೆ ಹದಿನೇಳು ನಿಮಿಷದವರೆಗೆ ಇದು ಗುಳಿಕ ಕಾಲ. ಈ ಸಂದರ್ಭವನ್ನು ಬಿಟ್ಟು ಆ ಸಮಯವನ್ನು ತ್ಯಜಿಸಿ ಬಾಕಿಯ ಸಂದರ್ಭದಲ್ಲಿ ನೀವು ಶುಭ ಕೆಲಸಕ್ಕೆ ಪ್ರಯಾಣವನ್ನು ಮಾಡುವಂಥದ್ದು. ಯಾವುದೋ ಒಂದು ನೀವು ಹೊರಗಡೆ ಹೋಗ್ತಾ ಇದ್ದೀರಾ, ಯಾವುದೋ ಒಂದು ಪ್ರವಾಸವನ್ನು ಮಾಡ್ತಾಯಿದ್ದೀರಾ, ತೀರ್ಥಕ್ಷೇತ್ರ ಭೇಟಿಯನ್ನು ಮಾಡ್ತಾಯಿದ್ದೀರಾ, ಎಲ್ಲೂ ಹೋಗ್ತಾ ಉಂಟು. ಇವತ್ತು ಯಾವುದೋ ಒಂದು ಅಗ್ರಿಮೆಂಟಿಗೆ ಒಳ್ಳೆಯ ಕೆಲಸಕ್ಕೆ ನೀವು ಹೊರಗಡೆ ಹೋಗ್ತಕ್ಕಂಥದ್ದು ಶುಭ ಕಾರ್ಯಗಳಿಗೆ ಹೇಳುವಂಥ ಸಂದರ್ಭದಲ್ಲಿ ರಾಹುಕಾಲ ಗುಳಿಕ ಕಾಲನ್ನು ಹೊರತುಪಡಿಸಿ ಬಾಕಿಯ ಸಂದರ್ಭದಲ್ಲಿ ಪ್ರಯಾಣ ಬಳಸಿ ಶುಭವಾಗಲಿ. ಇವಿಷ್ಟು ಇಂದಿನ ಪಂಚಾಂಗ ಶ್ರವಣ. ಇನ್ನು ಮೇಷಾದಿ ಮೀನ ಪರ್ಯಂತರವಾಗಿ ದ್ವಾದಶ ರಾಶಿಗಳಲ್ಲಿ ಚಂದ್ರನ ಅನ್ಯ ಗ್ರಹಗಳ ಸಂಚಾರದ ಶುಭ ಅಶುಭ ಫಲಗಳನ್ನು ನೋಡುವಂಥ ಸಂದರ್ಭ ಮೇಷರಾಶಿ. ಮೇಷರಾಶಿಗೆ ಭರಣಿ ನಕ್ಷತ್ರ, ಮೇಷರಾಶಿಯಲ್ಲೇ ಚಂದ್ರ ಇಷ್ಟಪ್ರಾಪ್ತಿ ಹೇಳ್ತಕ್ಕಂಥದ್ದುಂಟು. ಏನನ್ನು ಇಷ್ಟಪಡ್ತೀರಿ? ಮನೋಕಾರಕ ಚಂದ್ರ, ಮಾತೃಕಾರಕ ಚಂದ್ರ, ಜಲತತ್ವಕಾರಕ ಚಂದ್ರ ಅಲ್ವಾ? ಇಷ್ಟ ಪ್ರಾಪ್ತಿ ಹೇಳುವಂಥ ಇವತ್ತಿನ ದಿವಸ ಇದೆ. ಆದರೆ ಹನ್ನೆರಡರಲ್ಲಿ ಶನಿ ಮಹಾತ್ಮ. ಇಡೀ ವರ್ಷಗಳು ಸಹಿತವಾಗಿ ನಿತ್ಯ ಭವಿಷ್ಯ ಹೇಳದ ಇದ್ದರೂ ಬಾಕಿ ಗ್ರಹಗಳನ್ನು ನಾವು ತುಲನೆಗೆ ತಗೊಳ್ಳುವಂಥದ್ದು ಅವಶ್ಯ ಹೇಳುವಂಥದ್ದು ಇರ್ತದೆ. ಇವು ದೀರ್ಘಕಾಲವಾಗಿ ಸ್ಥಿತವಾಗಿರ್ತಕ್ಕಂಥ ಗ್ರಹಗಳು. ಶನಿ ಮಹಾತ್ಮ ಅಂತಂದರೆ ಶನೈಶ್ಚರಃ, ನಿಧಾನವಾಗಿ ಚಲಿಸುವಂಥ ಗ್ರಹ ಹೇಳುವಂಥದ್ದು. ಎರಡೂವರೆ ವರ್ಷಗಳ ಕಾಲ ಒಂದು ಮನೆಯಲ್ಲಿ ವಕ್ರಗತಿಗಳನ್ನು ಹೊರತುಪಡಿಸಿ ಒಂದು ನಾವೇನು ಲೆಕ್ಕಾಚಾರ ಪ್ರಕಾರವಾಗಿ ಒಂದು ಮನೆಯಲ್ಲಿ ಎರಡೂವರೆ ವರ್ಷಗಳ ಕಾಲ ಸಂಚಾರವನ್ನು ಶನಿ ಮಹಾತ್ಮ ಮಾಡ್ತಾನೆ. ಅಲ್ಲಿವರೆಗೂ ಸಹಿತವಾಗಿ ನಿಮಗೆ ವ್ಯಯಭಾವದ ಶನಿ ಹೇಳುವಂಥದ್ದು ಮೇಷರಾಶಿಯವರಿಗೆ ಇದ್ದೇ ಇರುತ್ತೆ. ಮತ್ತೆ ಎರಡೂವರೆ ವರ್ಷ ಜನ್ಮ ಶನಿ, ಮತ್ತೆ ಎರಡೂವರೆ ವರ್ಷ ವೃಷಭ ರಾಶಿಯಲ್ಲಿ ವಿತ್ತ ಸ್ಥಾನದಲ್ಲಿ ಶನಿ ಹೇಳುವಂಥದ್ದು, ಏಳುವರೆ ಸಾರ್ಧ ಸಪ್ತ ಹೇಳುವಂಥ ಶನಿಯ ಪ್ರಭಾವ ನಿಮಗೆ ಹನ್ನೆರಡರಲ್ಲಿರುವಂಥ ಕಾರಣಕ್ಕಾಗಿ ಧನನಾಶ, ಅಪವ್ಯಯಗಳಾಗುವಂಥ ಸುಮ್ಮನೆ ಹಾಳುವಂಥದ್ದು. ಮೂರರಲ್ಲಿ ತೃತೀಯದಲ್ಲಿ ಗುರು ಶುಕ್ರ ಇರುವಂತಹ ಕಾರಣದಿಂದ ಏನಾಗುತ್ತೆ, ಸ್ವಲ್ಪ ರೀತಿಯಾಗಿ ವ್ಯವಹಾರ ಕ್ಷೇತ್ರಗಳಲ್ಲಿ ನೀವು ಏನು ಉದ್ಯೋಗವನ್ನು ಮಾಡ್ತಾಯಿದ್ದೀರ, ಆ ಉದ್ಯೋಗ ಕ್ಷೇತ್ರದಲ್ಲಿ ಸ್ಥಾನ ನಾಶ ಆಗುವಂಥದ್ದು. ಅಲ್ಲಿ ಗುರು ಶುಕ್ರ ಇಬ್ಬರೂ ಸಹಿತವಾಗಿ ಏನು ಹೇಳ್ತೇವೆ, ನಾವು ಯಾವುದೇ ಒಂದು ವಿಭಾಗಗಳಿದ್ದರೂ ಸಹಿತವಾಗಿ ಆ ಒಂದು ವಿಭಾಗಕ್ಕೆ ಒಬ್ಬ ಮುಖ್ಯ ಅಧಿಕಾರಿ ಅಥವಾ ಮುಖ್ಯಾಧ್ಯಕ್ಷ ಹೇಳುವಂಥ ಪ್ರಧಾನವಾಗಿರುವಂಥದ್ದುಂಟು. ಈ ಗ್ರಹಗಳಲ್ಲೂ ಬಾಕಿ ಎಲ್ಲ ಗ್ರಹಗಳಿಗಿಂತಲೂ ಸಹಿತವಾಗಿ ಒಂದು ದೇವಗುರುವು ಒಂದು ದೈತ್ಯಗುರು ಸಹಿತವಾಗಿ ಪ್ರಧಾನವಾಗಿರುವಂಥ ಅಂಶಗಳು ಅಂತ ಹೇಳ್ತೇವೆ. ಶುಕ್ರಾಚಾರ್ಯರು ದೈತ್ಯರಿಗೆ ಗುರು, ಸಂಜೀವಿನಿ ಮಂತ್ರದ ಒಂದು ಸಂಪಾದನೆಯನ್ನು ಮಾಡಿ ಶಕ್ತಿಯನ್ನು ಗೊಳಿಸಿರ್ತಕ್ಕಂಥವ್ರು, ಮೃತವಾಗಿರುವಂಥ ವ್ಯಕ್ತಿಗಳನ್ನು ಬದುಕಿಸ್ತಕ್ಕಂಥ ಶಕ್ತಿ ಆ ಒಂದು ಶುಕ್ರಾಚಾರ್ಯರಿಗುಂಟಂತೆ. ಹಾಗೆ ದೇವಗುರು ಎಲ್ಲ ಬೃಹಸ್ಪತಿ ಹೇಳ್ತಕ್ಕಂಥ ದೇವತೆಗಳಿಗೆ ಎಲ್ಲರಿಗೂ ಸಹಿತವಾಗಿ ದೇವ ಸದೃಶವಾಗಿರ್ತಕ್ಕಂಥ ಬೃಹಸ್ಪತಿ, ಇವಿಬ್ಬರೂ ಸಹಿತವಾಗಿ ತೃತೀಯ ಭಾವದಲ್ಲಿ ಇರುವಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಸ್ಥಾನನಾಶ ಆಗುವಂಥ ಸಾಧ್ಯತೆ ಉಂಟು. ಪಂಚಮದಲ್ಲಿ ಕೇತುವಿನ ಸಂಚಾರ, ಪಂಚಮವನ್ನು ಪೂರ್ವ ಪುಣ್ಯಸ್ಥಾನ, ಪುತ್ರಸ್ಥಾನ ಅಂತ ಹೇಳ್ತೇವೆ ಅಲ್ವಾ, ಅದರಲ್ಲಿ ಸ್ವಲ್ಪ ರೀತಿಯಾಗಿ ಬುದ್ಧಿಗೆ ನಾವು ಬೆಲೆಯನ್ನು ಕೊಡಬೇಕಾಗತ್ತೆ, ಬುದ್ಧಿನಾಶ ಹೇಳ್ತಕ್ಕಂಥದ್ದುಂಟು. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮೇಷರಾಶಿಯವರು ಮಾಡಿ ಶುಭವಾಗಲಿ. ಎರಡನೇ ರಾಶಿ ನೋಡುವಂಥದ್ದು ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ಮನೋಕಾರಕನಾಗಿರುವಂಥ ಚಂದ್ರ ವ್ಯಯದಲ್ಲಿ ನೋಡಿ, ಮೇಷದವರಿಗೆ ಕರ್ಮಕಾರಕನು ಆಯುಷ್ಯಕಾರಕನಾಗಿರ್ತಕ್ಕಂಥ ಶನಿ ವ್ಯಯದಲ್ಲಿ, ವೃಷಭದವರಿಗೆ ಏನಾಗಿದೆ ಕೇಳಿದ್ರೆ ಅದೇ ಮನೋಕಾರಕನು ತೃತೀಯಾಧಿಪತಿಯೂ ಆಗಿರ್ತಕ್ಕಂಥ ಚಂದ್ರನು ಹನ್ನೆರಡರಲ್ಲಿ. ಮನೋ ಭಯ ಹೇಳುವಂಥದ್ದುಂಟು. ಪ್ರಮುಖವಾಗಿ ಹೆದರಿಕೆಯ ಸ್ವಭಾವ ಬರುವಂಥ ಸಾಧ್ಯತೆ ಇದೆ. ಚಂದ್ರ ಹೇಳ್ತಕ್ಕಂಥನು ಸ್ವಲ್ಪ ರೀತಿಯ ಮನಸ್ಸಿಗೆ ಕಾರಣೀಕರ್ತನಾದಂಥ ಕಾರಣದಿಂದಾಗಿ ಏನೋ ಒಂದು ವ್ಯಾಕುಲತೆ, ದುಗುಡತೆ, ಏನೋ ನಮ್ಮೊಳಗೆ ನಮಗೆ ಏನೋ ಒಂದು ರೀತಿಯಾದಂಥ ತೊಂದರೆಗಳು ಬರುವಂಥದ್ದು ಸಾಧ್ಯತೆ ವೃಷಭ ರಾಶಿ ಬರುತ್ತೆ. ಆದರೆ ದ್ವಿತೀಯ ಸ್ಥಾನದಲ್ಲಿ ರಾಶಾಧಿಪತಿಯಾದಂಥ ಶುಕ್ರನು, ಏಕಾದಶಾಧಿಪತಿಯಾದಂಥ ಗುರುವು ಧನಸ್ಥಾನದಲ್ಲಿರುವಂಥ ಕಾರಣಕ್ಕಾಗಿ ಧನಲಾಭ ವಿಶೇಷವಾಗಿ ಬರುವಂಥದ್ದುಂಟು. ಏಕಾದಶದಲ್ಲಿ ಹನ್ನೊಂದನೇ ಭಾವದಲ್ಲಿ ಆ ಒಂದು ಶನಿಯ ಪ್ರಭಾವ ಸಂಚಾರ ಹೇಳುವಂಥದ್ದಿದೆ, ಅದು ಸಹಿತವಾಗಿ ಒಳ್ಳೆಯದಾಗಿದೆ. ಪಂಚಮದಲ್ಲಿ ಕುಜ ಮಾಂದಿ ನೋಡಿ, ಇವು ಈ ಪೂರ್ವ ಪುಣ್ಯ ಸ್ಥಾನದಲ್ಲಿ ವೃಷಭ ರಾಶಿಯವರಿಗೆ ಧೈರ್ಯಕಾರಕನಾಗಿರುವಂಥವನು, ವ್ಯಯಕಾರಕನಾಗಿರುವಂಥವನು ಕುಜ, ಜೊತೆಯಲ್ಲಿ ಮಾಂದಿ, ಮಂದನ ಮಗನಾದಂಥ ಮಾಂದಿ ಗುಳಿಕಾಳುವಂಥವರು ಆ ಒಂದು ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮನೋಭೀತಿಯನ್ನು, ಬುದ್ಧಿನಾಶವನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ಕುಜ ಧೈರ್ಯವನ್ನು ಕೊಟ್ಟರೆ ಮಾಂದಿ ಏನು ಮಾಡ್ತಾನೆ ಅಂತ ಕೇಳಿದ್ರೆ ಅದಕ್ಕೆ ವಿರುದ್ಧವಾಗಿ ಆಲೋಚನೆಗಳು ಬಂದರೆ ಒಳ್ಳೆಯ ಆಲೋಚನೆಗಳು ಬರಬೇಕು, ದೂರಾಲೋಚನೆಗಳು ಬರಬೇಕು, ದುರಾಲೋಚನೆಗಳು ಬರಬಾರ್ದು ಅಲ್ವ. ದೂರ ಆಲೋಚನೆ ಅಂತಂದರೆ ಒಂದು ಯಾವುದೋ ರೀತಿಯಾದಂಥ ದೊಡ್ಡ ಗುರಿಯನ್ನಿಟ್ಟು ನಾವು ಆಲೋಚಿಸ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ವ್ಯವಹಾರ ಮಾಡಿದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಸಿಗ್ಬೋದು, ಎಲ್ಲರಿಗೂ ಒಳ್ಳೆಯ ಉದ್ಯೋಗವನ್ನು ಕೊಡ್ಬೋದು ಅನ್ನೋಂಥದ್ದು ದೂರಾಲೋಚನೆ ಅಂತ ಹೇಳ್ತೇವೆ. ಅದನ್ನೇ ನಾವು ಸ್ವಲ್ಪವಾಗಿ ಎಳೆಯದೆ ದುರಾಲೋಚನೆ ಅಂತ ಹೇಳಿದ್ರೆ ಕೆಟ್ಟ ಬುದ್ಧಿಗಳು, ಅನ್ಯ ಮಾರ್ಗದಿಂದ ವಾಮ ಮಾರ್ಗದಿಂದ ಅತೀ ಬೇಗನೆ ಎಲ್ಲರಿಗೂ ಮೋಸ ಮಾಡಿ ಹಣವನ್ನು ಗಳಿಸಬೇಕು ಅನ್ನುವಂಥದ್ದಕ್ಕೆ ಮಾಂದಿ ಕಾರಣವಾಗಿರ್ತಾನೆ. ಬುದ್ಧಿನಾಶ ಹೇಳ್ತಕ್ಕಂಥದ್ದುಂಟು, ಮನೋಭೀತಿ. ಅದರಿಂದಾಗಿ ಬುದ್ಧಿನಾಶ ಆದ ನಂತರದಲ್ಲಿ ಹೆದರಿಕೆ ಹೇಳುವಂಥದ್ದು, ಮನೋಭೀತಿ ಹೇಳುವಂತಿರುವಂಥ ಸ್ವಾಭಾವಿಕ. ಕರ್ಮಸ್ಥಾನದಲ್ಲಿ ರಾಹು, ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಮದೇ ದಶಮತಸ್ಸುದಿ ಅಂತ ಹೇಳಿದರೆ ಕರ್ಮಭಾವದಲ್ಲಿ ರಾಹುವಿನ ಸಂಚಾರದಾಗಿ ಉದ್ಯೋಗದಲ್ಲಿ ಕಲಹಗಳು, ಮೇಲಾಧಿಕಾರಿಗಳಿಂದ ಕಿರುಕುಳಕ್ಕೆ ಬರುವಂಥ ಸಾಧ್ಯತೆಗಳಿದೆ. ದುರ್ಗಾ ದುರ್ಗತಿ ನಾಶಿನಿ ಹೇಳುವಂಥ ಜಗನ್ಮಾತಿಕೆ ಆದಂಥ ದುರ್ಗಾ ಪರಮೇಶ್ವರಿಯ ಆರಾಧನೆ ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ವೀಕ್ಷಣೆ ಮಾಡುವಂಥ ಸಂದರ್ಭ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜನ್ಮಸ್ಥಾನದಲ್ಲಿ ಸ್ಥಿತವಾಗಿರ್ತಕ್ಕಂಥ ಗುರು ಶುಕ್ರರು ಅಲ್ವಾ. ಅದೇ ರೀತಿಯಾಗಿ ಆರೋಗ್ಯದ ಸ್ವಲ್ಪ ರೀತಿಯಾದಂಥ ಹಾನಿಗಳು ಬರುವಂಥದ್ದುಂಟು, ಮನೋದುಃಖ ಹೇಳುವಂಥದ್ದಿದೆ. ಏಕಾದಶದಲ್ಲಿ ಹನ್ನೊಂದನೇ ಭಾವದಲ್ಲಿ ಮೇಷರಾಶಿಯಲ್ಲಿ ಚಂದ್ರ ಆಳತಕ್ಕಂಥ ಸಂಚಾರ ಇದೆ. ಸಂತೋಷದ ಸಾಧ್ಯತೆ, ಚಂದ್ರನಿಗೆ ಯಾವುದೇ ಒಳ್ಳೆಯ ಭಾವದಲ್ಲಿದ್ದರೂ ಅಲ್ಪ ತೃಪ್ತಿ ಹೇಳುವಂಥದ್ದು ಬರುತ್ತೆ. ಸ್ವಲ್ಪ ರೀತಿಯಾಗಿ ಅರ್ಧ ಗಂಟೆ ಖುಷಿಯಾಗಿರುತ್ತೆ, ಮತ್ತೇನೋ ಮನೋವ್ಯಾಕುಲತೆ, ಮನೋದುಗುಡತೆ ಬರುವಂಥ ಹನ್ನೊಂದರಲ್ಲಿ ಚಂದ್ರ ಇರುವಂತಹ ಕಾರಣದಿಂದಾಗಿ ಸ್ವಲ್ಪ ಸಂತೋಷದ ಸಾಧ್ಯತೆ ಹೇಳುವಂಥದ್ದುಂಟು. ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಎರಡನೇ ಭಾವದಲ್ಲಿ ಆ ಒಂದು ರವಿಬುಧರ ಸಂಚಾರಗಳಂಥದ್ದಿದೆ. ಪ್ರಮುಖವಾಗಿರುವಂಥದ್ದು ಮಿಥುನ ರಾಶಿಯವರಿಗೆ ವಿತ್ತನಾಶ ಹೇಳುವಂಥದ್ದುಂಟು. ನಾಲ್ಕರಲ್ಲಿ ಕುಜಮಾಂದಿ, ನಾಲ್ಕನೇ ಕೇಂದ್ರ ಸ್ಥಾನ, ವಿದ್ಯಾಕ್ಷೇತ್ರ ಮಾನಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾಚ ಪಶು ವೃದ್ಧಿಶ್ಚ ವೇಶ್ಮೆ ಚೈವ ಚತುರ್ಥತ ಅಂತ ಹೇಳಿದರೆ ನಾಲ್ಕನೇ ಭಾವದಲ್ಲಿ ಆ ಒಂದು ಕುಜನ ಜೊತೆಯಲ್ಲಿ ಮಾಂದಿ. ಆವಾಗ ಹೇಳಿದ ಮನೋಕ್ಲೇಶ, ಮಾನಹಾನಿ ಆಗುವಂಥದ್ದುಂಟು. ಏನೋ ಒಂದು ರೀತಿಯಾಗಿ ನೀವು ಧೈರ್ಯವನ್ನು ಮಾಡಿ ಹೋಗ್ತೀರಾ, ಅದರಿಂದಾಗಿ ಏನೋ ಒಂದು ತೊಂದರೆಗಳನ್ನು ಅನುಭವಿಸುವಂಥ ಸಾಧ್ಯತೆಗಳು ಮಿಥುನ ರಾಶಿ ಇರುತ್ತೆ. ಹತ್ತರಲ್ಲಿ ಶನಿ ಇರುವಂಥ ಕಾರಣದಿಂದಾಗಿ ಕರ್ಮಸ್ಥಾನದಲ್ಲಿ, ಉದ್ಯೋಗ ಸ್ಥಾನದಲ್ಲಿ, ಕರ್ಮದ ಸ್ಥಾನದಲ್ಲಿ ಶನಿ ಕರ್ಮಾಧಿಪತಿ ಇರುವಂಥ ಕಾರಣಕ್ಕಾಗಿ ಸ್ವಲ್ಪ ದಾರಿದ್ರ್ಯತೆ ಬರುವಂಥದ್ದು. ವಿಷ್ಣುವಿನ ಆರಾಧನೆ, ಶ್ರೀಮನ್ನಾರಾಯಣನ ಪಾಲನಾಕರ್ತನಾದಂಥ ಶ್ರೀಮನ್ನಾರಾಯಣನ ಆರಾಧನೆ ಮಾಡುವಂಥದ್ದನ್ನು ಮಿಥುನ ರಾಶಿಯವರು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಚಂದ್ರನ ಸ್ಥಾನವಾದಂಥ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಜನ್ಮದಲ್ಲಿ ರವಿ ಬುಧ, ವ್ಯಯಾಧಿಪತಿಯು ತೃತೀಯಾಧಿಪತಿಯು ದ್ವಿತೀಯಾಧಿಪತಿಯಾಗಿರ್ತಕ್ಕಂಥ ರವಿಯು ಜನ್ಮರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥದ್ದು. ಕರ್ಕಾಟಕದವರಿಗೆ ರವಿಯ ಸಂಪರ್ಕ ಬಂದ ಕೂಡಲೇ ಏನಾಗುತ್ತೆ, ಸ್ವಲ್ಪ ಆಯಾಸ, ಉಷ್ಣಪೀಡೆ, ದೇಹದಲ್ಲಿದು ರಕ್ತ ಸಂಬಂಧಪಟ್ಟಿರ್ತಕ್ಕಂಥ ಏನೋ ರೀತಿಯಾಗಿ ಕಣ್ಣಿಗೆ ತೊಂದರೆಗಳು. ರವಿ ಅಂತಂದರೆ ಪಿತೃಕಾರಕ, ತಂದೆಯ ಭಾವಗಳಿಗೆ ಸ್ವಲ್ಪ ರೀತಿಯಾದಂಥ ಏರಿಳಿತಗಳು ಬರುವಂಥದ್ದು, ಇವೆಲ್ಲ ಬರುವಂಥ ಸಾಧ್ಯತೆಗಳು ಕರ್ಕಾಟಕ ರಾಶಿಯವರಿಗಿದೆ. ವಿತ್ತನಾಶ. ಅದೇ ರೀತಿಯಾಗಿ ದ್ವಿತೀಯ ಸ್ಥಾನದಲ್ಲಿ ಎರಡನೇ ಭಾವದಲ್ಲಿ ಕೇತು ಕಲಹಳುವಂಥದ್ದುಂಟು. ಸ್ವಲ್ಪ ಮಾತಿನಲ್ಲಿ ಜಾಗ್ರತೆ ಬೇಕು. ವಿತ್ತಂ ನೇತ್ರಂ ವಾ ಕುಟುಂಬ, ವಾಕ್ ಅಂತಂದರೆ ಮಾತು ಅಲ್ವಾ, ಅದರೊಳಗೆ ಕೇತು ಇದ್ದಂತಹ ಕಾರಣಕ್ಕಾಗಿ ಕಲಹ. ಹತ್ತರಲ್ಲಿ ಚಂದ್ರ ಇದ್ದಾನೆ ನೋಡಿ, ಇಷ್ಟ ಸಿದ್ಧಿ ಇದ್ದರೂ ಹನ್ನೆರಡರಲ್ಲಿ ಗುರು ಶುಕ್ರರು, ದಶಮ ಸ್ಥಾನದಲ್ಲಿ ಚಂದ್ರ ಇದ್ದಂಥ ಕಾರಣಕ್ಕಾಗಿ ಇಷ್ಟ ಸಿದ್ಧಿ ಅಂತ ಹೇಳಿದ್ರು. ವ್ಯಯಭಾವದಲ್ಲಿ ಗುರು ಶುಕ್ರ ಸಂಚಾರ, ಮನೋದುಃಖ, ವೈರಾಗ್ಯ ಹೇಳುವಂಥದ್ದೆಲ್ಲ ಇರುತ್ತೆ. ಗುರು ವ್ಯಯದಲ್ಲಿ ಬಂದ ಕೂಡಲೇ ಎಲ್ಲವನ್ನೂ ನೋಡಿದ ನಂತರದಲ್ಲಿ ಸಾಕು, ಯಾಕೆ, ಏನು ಬೇಡ ನಮಗೆ ಹೇಳುವಂಥ ನಮ್ಮ ಮೇಲೆ ನಮ್ಮ ತಾತ್ಸಾರ, ವೈರಾಗ್ಯ ಬರುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಕರ್ಕಾಟಕ ರಾಶಿಯವರಿಗುಂಟು. ಅದಕ್ಕೋಸ್ಕರವಾಗಿ ಮಾಡುವಂಥದ್ದು ಏನು ಅಂತ ಕೇಳಿದ್ರೆ ಮಹಾಕಾಳಿಯ ಆರಾಧನೆ. ಮಹಾಕಾಳಿ ಅಂತಂದರೆ ನಮ್ಮ ಪಾರ್ವತಿ ಅಲ್ವಾ, ಮಹಾಮಂಗಳೆಯು ಆ ಗೌರಿ ಆಗಿರ್ತಕ್ಕಂಥ ಶಿವನ ಮಡದಿಯಾಗಿರ್ತಕ್ಕಂಥ ಪಾರ್ವತೀ ದೇವಿಯನ್ನು, ಶಿವೆಯನ್ನು ಆರಾಧನೆ ಇವತ್ತಿನ ಮಾಡಿದ್ರೆ ಮನಸ್ಸಿಗೆ ಬರುವಂಥ ಎಲ್ಲ ದುಗುಡಗಳನ್ನು ನಿವಾರಿಸಿ ರಕ್ಷಣೆ ಕೊಡ್ತಾನೆ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ರವಿಯ ರಾಶಿ ಆದಂಥ ಸಿಂಹರಾಶಿ. ಜನ್ಮದಲ್ಲಿ ಕೇತು, ಗ್ರಹಣಕಾರಕ ಗ್ರಹಗಳು ನೋಡಿ, ರವಿ ಮತ್ತು ಈ ಚಂದ್ರನಿಗೆ, ಸೂರ್ಯಚಂದ್ರರಿಗೆ ಗ್ರಹಣವನ್ನು ಮಾಡುವಂಥದ್ದು ರಾಹುಕೇತುಗಳೇ. ಸಪ್ತಮದಿಂದ ಕುಂಭರಾಶಿಯಿಂದ ರಾಹುವಿನ ದೃಷ್ಟಿ ಸಿಂಹರಾಶಿಯವರಿಗೆ. ಜನ್ಮರಾಶಿ ಸ್ಥಿತವಾಗಿರುವಂಥದ್ದು ಕೇತು. ಮನೋಭಯಗಳನ್ನು, ಅಧಿಕಾರ ಭಯಗಳನ್ನು, ಸಪ್ತಮ ಸ್ಥಾನ ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ ನೇರವಾದಂಥ ದೃಷ್ಟಿ ಇರತಕ್ಕಂಥದ್ದುಂಟು. ಜನ್ಮರಾಶಿ ಅಂತ ತನುಭಾವ ಹೇಳುವಂಥದ್ದು ಹೇಳಿದ್ದೇವೆ ಅಲ್ವಾ. ಗ್ರಹಣಕಾರಕವಾಗಿ ಬುದ್ಧಿಯ ಗ್ರಹಣವನ್ನು ಹಿಡ್ಕೊಂಡು ಮಾಡುವಂಥ ವ್ಯವಹಾರಗಳಲ್ಲಿ ಏನಾದರೂ ಒಂದು ಅಚಾತುರ್ತಿನ ಮಾಡಿಕೊಂಡ್ರೆ ಅದರಿಂದ ಏನಾಗುತ್ತೆ ಕೇಳಿದ್ರೆ ಮನೋಭಯ, ಅಧಿಕಾರ ಭಯ ಹೇಳುವಂಥದ್ದು ಬರುತ್ತೆ, ಮೇಲಾಧಿಕಾರಿಗಳಿಂದ ಕಿರಿಕಿರಿ. ಅದರಲ್ಲಿ ಅಷ್ಟಮದಲ್ಲಿ ಶನಿ ಮಹಾತ್ಮನ ಸಂಚಾರ, ರವಿ ಮತ್ತು ಶನಿ ತಂದೆ ತಾಯಿ, ತಂದೆ ಮತ್ತು ಮಗ, ಆದರೂ ಸಹಿತವಾಗಿ ವೈರತ್ವ ಹೇಳುವಂಥ ಗ್ರಹ ಹೇಳುವಂಥದ್ದುಂಟು. ಅಷ್ಟಮ ಸ್ಥಾನದಲ್ಲಿ ಗುರುವಿನ ಮನೆಯಲ್ಲಿ ಮೀನರಾಶಿಯಲ್ಲಿ ಶನಿಯ ಸಂಚಾರ ಹೇಳ್ತಕ್ಕಂಥದ್ದುಂಟು. ಸಪ್ತಮಾಧಿಪತಿಯೂ ಹೌದು. ಅದಕ್ಕೋಸ್ಕರವಾಗಿ ಆ ಒಂದು ಅಷ್ಟಮಸ್ಥೆಯ ತಾಕೇಟು ವಾತರೋಗಾದಿ ಪೀಡಿತ ಅಂತ ಹೇಳಿದರೆ ಶರೀರದಲ್ಲಿ ವಾತ ಸಂಬಂಧಪಟ್ಟಿರುವಂಥ ತೊಂದರೆಗಳು ಸಿಂಹರಾಶಿಯವರಿಗೆ ಬರುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ರೀತಿಯಾಗಿ ಆ ಭಾವಕ್ಕೆ ಒಂದು ಜಾಗೃತಿಯನ್ನು ಮಾಡಬೇಕು. ದ್ವಿತೀಯ ಸ್ಥಾನದಲ್ಲಿ ಕುಜಮಾಂಧಿ ಹೇಳುವಂಥದ್ದು, ವಿತ್ತಂ ನೇತ್ರಂ ವಾ ಕುಟುಂಬ ಹೇಳಿದನಲ್ವ, ಕಲಹ ಬರುವಂಥದ್ದು, ಮಾತಿನಿಂದ ಹಣ ಖರ್ಚಾಗತಕ್ಕಂಥ ವಿತ್ತನಾಶ, ಇದಕ್ಕೆಲ್ಲ ಏನು ಮಾಡಬೇಕು? ಕೇತು ಇರುವಂಥ ಕಾರಣಕ್ಕಾಗಿ ವಿಘ್ನಕರ್ತನ ವಿಘ್ನಹರ್ತನಾದಂಥ ಮಹಾಗಣಪತಿಯನ್ನು ಹಿಡಿದುಬಿಟ್ರೆ ಆ ಒಂದು ಮಹಾಗಣಪತಿಯ ಆರಾಧನೆ ಮಾಡಿಕೊಂಡರೆ ಪ್ರಮುಖವಾಗಿ ಬರುವಂಥ ಎಲ್ಲ ವಿಘ್ನಗಳನ್ನು ನಿವಾರಣೆಯನ್ನು ಆ ಒಂದು ಏಕದಂತನು, ಶೂರ್ಪಕರ್ಣನು, ಗಜವಕ್ತ್ರನು, ಲಂಬೋದರನು ನಮಗೆ ಪರಿಹಾರ ಮಾಡ್ತಾನೆ ಅಂತ ಹೇಳ್ತಾ ಸಿಂಹರಾಶಿಯವರಿಗೆ ಶುಭವಾಗಲಿ. ಮುಂದಿನ ರಾಶಿ ನೋಡ್ತಕ್ಕಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕುಜಮಾಂದಿ, ಕುಜ ಧೈರ್ಯವನ್ನು ಕೊಡ್ತಾನೆ. ಮಾಂದಿ ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ಥೇ, ಶಾರೀರಿಕವಾಗಿರ್ತಕ್ಕಂಥ ತೊಂದರೆಗಳನ್ನು ಕ್ಷತ ಅಂಗಃ, ಧೈರ್ಯ ಹೇಳುವಂಥದ್ದು ಬಲ ಹೇಳುವಂಥದ್ದು ನಮಗೆ ಇಲ್ಲದೇ ಇದ್ದರೂ ಧೈರ್ಯವನ್ನು ಕುಜ ಕೊಟ್ಟಾನು, ಬಲ ಬೇಕಲ್ವ ಯಾವ್ದಾದ್ರು ಎದುರಿಸಬೇಕಿದ್ರೆ. ಬುದ್ಧಿಗೆ ಮಂದತೆಯನ್ನು ಏನು ಹೇಳ್ತೇವೆ, ಹೇಡಿತನವನ್ನು ಮಾಂದಿ ಕೊಡುವಂಥದ್ದು ಕನ್ಯಾ ರಾಶಿಯವರಿಗೆ ಉಂಟು. ರೋಗ ಭೀತಿಯನ್ನು ಕೊಡುವಂಥದ್ದಿದೆ, ಧನನಾಶ ಆಗುವಂಥದ್ದಿದೆ. ಅದೇ ರೀತಿಯಾಗಿ ಪ್ರಮುಖವಾಗಿ ಸಪ್ತಮದಲ್ಲಿ ನೋಡಿ ಕನ್ಯಾ ರಾಶಿಯವರಿಗೆ ಶನಿಯ ಪ್ರಭಾವ. ಸಪ್ತಮ ಸ್ಥಾನ ಅಂತಂದ್ರೆ ಹೇಳಿದ್ನಲ್ಲ ಅವಾಗ, ವಿವಾಹ ಮದನ ಲೋಕ ಹೇಳುವಂಥದ್ದು, ಗಂಡ ಹೆಂಡಿರು ಸಂಸಾರ ಇವೆಲ್ಲ ಇರುವಂಥ ಭಾವಗಳಲ್ಲಿ ಆ ಒಂದು ಶನಿಯ ಸಂಚಾರ ಆಗ್ತಕ್ಕಂಥದ್ದುಂಟು. ಕಳತ್ರ ಪೀಡೆ ಹೇಳುವಂಥದ್ದಿದೆ. ಕರ್ಮಸ್ಥಾನದಲ್ಲಿ ಗುರು ಶುಕ್ರರು ಜ್ಞಾನಂ ಕರ್ಮಂ ಸ್ಥಿತಿಂಚೈವ ಪ್ರತಾಪಂ ಪೌರುಷಂ ಶ್ರುತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ. ಆ ಹತ್ತನೇ ಭಾವದಲ್ಲಿ ಗುರು ಶುಕ್ರರ ಸಂಚಾರ ಅನ್ನುವಂಥದ್ದುಂಟು. ಧನನಾಶ, ಸ್ವಲ್ಪ ರೀತಿಯಾಗಿ ಕಲಹಗಳಾಗುವಂಥದ್ದು ಇವೆಲ್ಲ ಬರುವಂಥದ್ದು ಸಾಧ್ಯತೆಗಳು ಕನ್ಯಾ ರಾಶಿಯವರಿದೆ. ಲಕ್ಷ್ಮೀ ನರಸಿಂಹನ ಆರಾಧನೆ. ಕನ್ಯಾ ರಾಶಿ ಅಂತಂದರೆ ಹೆಚ್ಚಿನದಾಗಿ ಬುಧನ ಒಂದು ರಾಶಿ ಆದಂತಹ ಕಾರಣ ಆ ಒಂದು ಬುಧನ ಅನುಗ್ರಹ ಹೇಳುವಂಥದ್ದು ವಿಷ್ಣುವಿನ ಆರಾಧನೆ. ವಿಷ್ಣುವಿನ ಆರಾಧನೆ ಬೇಕಾದರೆ ಅಲ್ಲಿ ಜೊತೆಯಲ್ಲಿ ವಿಷ್ಣುವಿನ ಜೊತೆಯಲ್ಲಿ ಶ್ರೀಮನ್ನಾರಾಯಣ ಜೊತೆಯಲ್ಲಿ ಲಕ್ಷ್ಮೀ ಅನುಗ್ರಹತೆಯನ್ನು ಬೇಕು. ಆವಾಗ ನಮಗಿರ್ತಕ್ಕಂಥ ಕೆಟ್ಟದ್ದನ್ನು ನಿವಾರಣೆ ಮಾಡಲಿಕ್ಕೆ ನರಸಿಂಹ ಅವತಾರ, ಸ್ವಲ್ಪ ಉಗ್ರತೆ, ಬಾಕಿ ಎಲ್ಲ ನಮ್ಮ ಸಂಪತ್ತನ್ನು ನಮಗೆ ರಕ್ಷಣೆಯನ್ನು ಸಾಂತ್ವನ ಕೊಡ್ತಕ್ಕಂಥ ಮಹಾಲಕ್ಷ್ಮಿ ಅಲ್ವಾ. ಹಾಂ, ಲಕ್ಷ್ಮೀ ನರಸಿಂಹ ಎರಡೂ ಸಹಿತ ಋಣಾತ್ಮಕ ಧನಾತ್ಮಕವಾಗಿರುವಂಥ ಎರಡು ಒಂದು ಆಕೃತಿಯನ್ನು ಆ ಒಂದು ದೇವತಾ ಒಂದು ಏನು ಹೇಳ್ತೇವೆ ಆ ಒಂದು ಭಾವವನ್ನು ನಾವು ಆರಾಧನೆಯನ್ನು ಮಾಡಿದರೆ ಆ ಒಂದು ಅವತಾರವನ್ನು ಇವತ್ತಿನ ದಿವಸ ಕನ್ಯಾ ರಾಶಿಯಲ್ಲಿ ಶುಭವಾಗತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ತುಲಾರಾಶಿ.
ತುಲಾರಾಶಿಯವರಿಗೆ ದ್ವಿತೀಯದಲ್ಲಿ ಚಂದ್ರ ಮನೋದುಃಖ, ಹನ್ನೆರಡರಲ್ಲಿ ಕುಜಮಾಂದಿ ವ್ಯಯಭಾವದಲ್ಲಿ. ವ್ಯಯ ಅಂತಂದರೆ ಬರುವಂಥದ್ದಲ್ಲ, ಹೋಗುವಂಥದ್ದು. ಧನನಾಶ, ಆರೋಗ್ಯ ಹಾನಿ ಆಗುವಂಥದ್ದಿರುತ್ತೆ. ಆರೋಗ್ಯ ಹಾನಿ ಆದ ಕೂಡಲೇ ನಾವು ವೈದ್ಯರಿಗೆ ಧನವನ್ನು ಕೊಡಲೇಬೇಕಾದ್ದು ಅನಿವಾರ್ಯತೆ, ನಾಶ ಹೇಳುವಂಥದ್ದಾಗತ್ತೆ. ಅದಕ್ಕೆ ಆರೋಗ್ಯ ಹೇಳುವಂಥದ್ದು ಸರ್ವಭಾಗ್ಯ ಹೇಳುವಂಥದ್ದೇ, ಆರೋಗ್ಯವೇ ಸರ್ವಭಾಗ್ಯ. ಧನ ಹೇಳ್ತಕ್ಕಂಥದ್ದು ಭಾಗ್ಯ ಅಲ್ಲ. ಅದಕ್ಕೋಸ್ಕರವಾಗಿ ಆರೋಗ್ಯ ಹಾನಿ. ಐದರಲ್ಲಿ ರಾಹು ನೋಡಿ ಪಂಚಮ ಭಾವ ಅನ್ನುವಂಥದ್ದು, ಪೂರ್ವಪುಣ್ಯಸ್ಥಾನ, ಪುತ್ರಸ್ಥಾನ ಎಲ್ಲ ಇರುವಂಥದ್ದು. ಅದರಲ್ಲಿ ರಾಹು ಇರುವಂಥ ಕಾರಣಕ್ಕಾಗಿ ಬುದ್ಧಿನಾಶವನ್ನು ಕೊಡುವಂಥದ್ದು. ಒಂಬತ್ತರಲ್ಲಿ ಗುರು ಶುಕ್ರರಿದ್ದಾರೆ, ಪೂರ್ವಪುಣ್ಯಸ್ಥಾನ ಹೇಳುವಂಥದ್ದು. ಪಂಚಮದಲ್ಲಿ ರಾಹು ಇದ್ದರೂ ಒಂಬತ್ತು ಸಹಿತವಾಗಿ ಪೂರ್ವಪುಣ್ಯಸ್ಥಾನ, ನವಮ ಭಾವ, ಭಾಗ್ಯಭಾವ ಹೇಳ್ತಕ್ಕಂಥದ್ರೊಳಗೆ ಗುರು ಶುಕ್ರ ಇರುವಂತಹ ಕಾರಣಕ್ಕಾಗಿ ಪೂರ್ವಪುಣ್ಯ ಪ್ರಾಪ್ತಿ. ಪೂರ್ವಪುಣ್ಯ ಅಂತಂದರೆ ಹಿಂದಿನ ಜನ್ಮದ್ದು ಹೇಳುವಂಥದ್ದಲ್ಲ. ನಾವೇನೋ ಇದೇ ಜನ್ಮದಲ್ಲಿ ಒಂದು ಯಾವುದೋ ಕಷ್ಟದಲ್ಲಿ ಯಾರಿಗೂ ಪರಿಹಾರ ಸಹಾಯವನ್ನು ಮಾಡಿದ್ದೇವೆ, ಯಾವುದೋ ದೇವತಾ ಆರಾಧನೆಯನ್ನು ಮಾಡಿದ್ದೇವೆ, ಅವೆಲ್ಲ ನಮಗೆ ಇವತ್ತು ಗಳಿಸಿದ್ದನ್ನು ಉಳಿಕೆ ಮಾಡುವಂಥ ಉದ್ದೇಶದಿಂದ ಬ್ಯಾಂಕಲ್ಲಿ ನಾವು ಹಣವನ್ನು ಯಾವ ರೀತಿಯಾಗಿ ಸಂಗ್ರಹ ಮಾಡಿಟ್ಟರೆ ನಾಳೆ ಕಷ್ಟ ಕಾಲದಲ್ಲಿ ನಮಗೆ ಆ ಹಣ ಆಳ್ತಕ್ಕಂಥದ್ದು ಕೈಯನ್ನು ಹಿಡಿಯುತ್ತೋ, ಅದೇ ರೀತಿಯಾಗಿ ಪುಣ್ಯ ಸಂಚಯ, ಒಳ್ಳೆಯ ಕಾರ್ಯಗಳನ್ನು ನಾವು ಮಾಡಿರುವಂಥದ್ದು ಸಹಿತವಾಗಿ ನಮ್ಮ ಏನು ಹೇಳ್ತೇವೆ, ಆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಬ್ಯಾಂಕ್ ಕೊಟ್ಟಿದ್ದಾಗಿ ಅದು ಅದರೊಳಗೆ ಸಂಚಯವಾಗಿರುತ್ತೆ. ಅದು ಕಷ್ಟ ಕಾಲದಲ್ಲಿ ನಮಗೆ ರಕ್ಷಣೆಯನ್ನು ಕೊಡುತ್ತೆ ಹೇಳುವಂಥದ್ದು ಪೂರ್ವ ಪುಣ್ಯ ಪ್ರಾಪ್ತಿ ಹೇಳುವಂಥದ್ದು. ಭಾಗ್ಯಸ್ಥಾನದಲ್ಲಿರುವಂಥ ಕಾರಣಕ್ಕಾಗಿ ಪೂರ್ವ ಪುಣ್ಯ ಪ್ರಾಪ್ತಿ ಹೇಳುವಂಥದ್ದುಂಟು. ಸುತಪ್ರೀತಿ, ದುರ್ಗೆ ಆರಾಧನೆ ಮಾಡಿಕೊಳ್ಳಿ. ದುರ್ಗಾ ದುರ್ಗತಿ ನಾಶಿನಿ ಹೇಳುವಂಥದ್ದು ಹೇಳಿದರೆ ತುಲಾರಾಶಿಯವರಿಗೆ ಪ್ರಮುಖ ಬೇಕಾಗಿದ್ದು ದುರ್ಗಾ ದುರ್ಗತಿ ನಾಶಿನಿ ಜಗನ್ಮಾತೃಕೆಯ ಆರಾಧನೆ ಇವತ್ತಿನ ದಿವಸ ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಅದೇ ಕುಜನ ರಾಶಿಯಾಗಿರುವಂಥ ವೃಶ್ಚಿಕ ರಾಶಿ. ವೃಶ್ಚಿಕದವರಿಗೆ ಚತುರ್ಥ ಸ್ಥಾನದಲ್ಲಿ ರಾಹು. ಚತುರ್ಥ ಕೇಂದ್ರ ಸ್ಥಾನವೂ ಹೌದು, ವಿದ್ಯಾಸ್ಥಾನವೂ ಹೌದು, ವಾಹನ ಸ್ಥಾನವೂ ಹೌದು, ಬಂಧುಸ್ಥಾನವೂ ಹೌದು, ಮಾತಾ ಪಶುವೃದ್ಧಿ ಎಲ್ಲ ಚತುರ್ಥ ಹೇಳುವಂಥದ್ದುಂಟು. ಮಾನಹಾನಿ ಸ್ವಲ್ಪ ರೀತಿಯ ಜಾಗ್ರತೆ ಬೇಕು. ಅದು ಶನಿಯ ಮನೆಯಲ್ಲಿ ರಾಹುವಿನ ಸಂಚಾರ ಇರುವಂಥದ್ದಕ್ಕೆ ಪಂಚಮದಲ್ಲಿ ಶನಿ, ಪಂಚಮಸ್ಥೇ ಶನಿಶ್ಚಯ ಅಂದ್ರೆ ನಾವು ಕಷ್ಟಪ್ರದಾಯಕ ಅಂತ ಹೇಳಿದ್ರೆ ಪಂಚಮ ಭಾವದಲ್ಲಿ ಶನಿಯ ಸಂಚಾರ ಇದ್ದರೆ ಸ್ವಲ್ಪ ರೀತಿಯಾಗಿ ಕಷ್ಟ ಬರುವಂಥ ಸಾಧ್ಯತೆಗಳು ಇರುತ್ತೆ. ಆರರಲ್ಲಿ ಚಂದ್ರ ಶತ್ರುನಾಶ ಹೇಳುವಂಥದ್ದುಂಟು. ಚಂದ್ರ ಆರಲ್ಲಿದ್ದರೆ ಸ್ವಲ್ಪ ರೀತಿಯಾಗಿ ನಮಗೆ ಶತ್ರುಗಳೇನು ನಿವಾರಣೆ ಆದಂಗೆ ಕಾಣುತ್ತೆ. ಆದರೆ ಬಾಕಿ ಗ್ರಹಗಳಿಂದಾಗಿ ಸ್ವಲ್ಪ ರೀತಿ ತೊಂದರೆಗೆ ಬರುವಂಥದ್ದುಂಟು. ಅದೇ ರೀತಿಯಾಗಿ ಅಷ್ಟಮದಲ್ಲಿ ವೃಶ್ಚಿಕದವರಿಗೆ ಎಂಟನೇ ಭಾವದಲ್ಲಿ ರಂಧ್ರಭಾವ, ಆಯುಷ್ಯ ಸ್ಥಾನ ಅಲ್ವಾ, ರೋಗಸ್ಥಾನಗಳಲ್ಲಿ ಗುರು ಶುಕ್ರರ ಸಂಚಾರ, ರೋಗ ಪ್ರಾಪ್ತಿಯಾಗ್ತಕ್ಕಂಥ ಸಾಧ್ಯತೆ ಉಂಟು. ಸುಬ್ರಹ್ಮಣ್ಯನ ಆರಾಧನೆ, ಸ್ಕಂದನ ಆರಾಧನೆಯನ್ನು ಮಾಡಿದರೆ ಇವತ್ತಿನ ದಿವಸ ಶುಭವಾಗತ್ತೆ ಅಂತ ತಿಳಿಸ್ತಾ ಮುಂದಿನ ರಾಶಿ ನೋಡ್ತಕ್ಕಂಥ ಸಂದರ್ಭ ಗುರುವಿನ ಬೃಹಸ್ಪತಿಯ ರಾಶಿಯಾದಂಥ ಧನುರಾಶಿ.
ಸಪ್ತಮದಲ್ಲಿ ಗುರು ಮಹಾತ್ಮ ಇದ್ದಾನೆ, ಜೊತೆಯಲ್ಲಿ ಷಷ್ಠಮಾಧಿಪತಿಯು ಏಕಾದಶಾಧಿಪತಿಯಾಗಿರ್ತಕ್ಕಂಥ ಶುಕ್ರನೂ ಇದ್ದಾನೆ. ತುಲಾರಾಶಿಗೂ ವೃಷಭ ರಾಶಿಗೂ ಅಧಿಪತಿ ಹೇಳುವಂತಕ್ಕಂಥ ಶುಕ್ರ. ಅದಕ್ಕೋಸ್ಕರ ಇಷ್ಟಪ್ರಾಪ್ತಿ ಇರುವಂಥದ್ದುಂಟು, ಸಂಸಾರ ಪ್ರೀತಿ ಇರುವಂಥ ಧನುರಾಶಿಯವರಿಗಿದೆ. ಚತುರ್ಥ ಸ್ಥಾನದಲ್ಲಿ ಕೇಂದ್ರ ಭಾವದಲ್ಲಿ ಗುರುವಿನ ಮನೆಯಲ್ಲಿ ಮೀನರಾಶಿಯಲ್ಲಿ ನಮ್ಮ ಶನಿ ಮಹಾತ್ಮನ ಸಂಚಾರ, ದ್ವಿತೀಯಾಧಿಪತಿ ತೃತೀಯಾಧಿಪತಿ ಹೇಳುವಂಥ ಧನುರಾಶಿಯವರಿಗೆ ಶನಿಯಾದಂಥ ಕಾರಣ ಚತುರ್ಥ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸ್ವಲ್ಪ ರೀತಿಯಾಗಿ ಬಂಧುಕ್ಲೇಶ, ಬಾಂಧವರಲ್ಲಿ ನಮ್ಮ ಕುಟುಂಬದವರಲ್ಲಿ ಸ್ವಲ್ಪ ರೀತಿಯಾದಂಥ ಏರಿಳಿತಗಳು, ಆಸ್ತಿ ವಿಚಾರಗಳಲ್ಲಿ ಯಾವುದೋ ರೀತಿಯಾದಂಥ ಪಿರಿಪಿರಿ ಕಿರಿಕಿರಿಗಳು ಬರುವಂಥ ಸಾಧ್ಯತೆಗಳು ಧನುರಾಶಿಯವರಿಗಿರುತ್ತೆ. ಪಂಚಮದಲ್ಲಿ ಚಂದ್ರ ನೋಡಿ, ಪಂಚಮ ಪೂರ್ವ ಪುಣ್ಯಸ್ಥಾನಕ್ಕೆ ಚಂದ್ರ ಬಂದ ಕೂಡಲೇ ಮನೋಶೋಕವನ್ನು ಕೊಡ್ತಾನೆ. ದಾರಿ ಕಾಣೋದಿಲ್ಲ, ಏನೋ ಮಾಡ್ಕೊಂಡು ಬಿಟ್ಟಿದ್ದೇವೆ, ಏನು ಮಾಡುವಂಥದ್ದು, ಚಿಂತೆಯನ್ನು ಮಾಡುವಂಥದ್ದು, ಆ ರೀತಿ ಮನೋಶೋಕವನ್ನು ಕೊಡುವಂಥದ್ದು. ದತ್ತಾತ್ರೇಯನ ಆರಾಧನೆ, ಗುರುವಿನ ಅನುಗ್ರಹ ತಿರುವಂಥದ್ದು ಇದ್ದರೂ ಆ ಬಾಕಿ ಎಲ್ಲ ಗ್ರಹಗಳಿಂದ ಅನುಗ್ರಹ ಬೇಕು. ಆದರೆ ನಮ್ಮ ಒಂದು ಭಾವವನ್ನು ಹೆಚ್ಚು ರೀತಿಯಾಗಿ ನಾವು ಏನು ಹೇಳ್ತೇವೆ, ದ್ವಿಗುಣಗೊಳಿಸಬೇಕು ಅಂತಾದರೆ ಗುರುವಿನ ಮನೆಯಲ್ಲಿದ್ದುಕೊಂಡು ಗುರುವಿನ ಮನೆಯರಾಗಿರ್ತಕ್ಕ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಧನುರಾಶಿಯವರು ಏನು ಮಾಡಬೇಕು, ದತ್ತಾತ್ರೇಯನ ಗುರು ತ್ರಿಮೂರ್ತಿಯ ರೂಪವಾದಂಥ ದತ್ತಾತ್ರೇಯನ ಆರಾಧನೆ ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ, ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳಿಂದ ನಿವಾರಣೆ ಆಗತ್ತೆ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಕರ ರಾಶಿ. ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಶನಿ ಮಹಾತ್ಮನೇ ತೃತೀಯ ಭಾವದಲ್ಲಿ, ಸಹೋದರ ಭಾವದಲ್ಲಿ, ತೃತೀಯ ಭಾವದಲ್ಲಿ ಭ್ರಾತೃಸ್ಥಾನದಲ್ಲಿ ಕುಳಿತಿದ್ದಾನೆ ನೋಡಿ. ಇಲ್ವಾ ಮಕರ ರಾಶಿಯವರಿಗೆ ಎರಡನೇ ಮನೆಯಲ್ಲಿ ರಾಹು, ಅದೇ ರೀತಿಯಾಗಿ ಷಷ್ಠಮದಲ್ಲಿ ಶತ್ರುಸ್ಥಾನದಲ್ಲಿ ರಿಪುಸ್ಥಾನದಲ್ಲಿ ಗುರು ಶುಕ್ರರು ಮಕರ ರಾಶಿಯವರು ಇರುವಂಥದ್ದು. ಮನೋಕಲಹವನ್ನು ಮಾತಿನಲ್ಲಿ ಜಾಗ್ರತೆ ಬೇಕು. ಮಾತಿನಿಂದ ಬಂತು ಜಗಳ, ಊಟದಿಂದ ಬಂತು ರೋಗ, ಇದು ಎರಡರಲ್ಲೂ ಜಾಗ್ರತೆ ಇರುವಂಥದ್ದು ಬೇಕು. ನಾಲ್ಕರಲ್ಲಿ ಚಂದ್ರ ಮನೋಭಯ, ಕೇಂದ್ರದಲ್ಲಿ ಚಂದ್ರ ಇದ್ದರೂ ಸಹಿತವಾಗಿ ಮನೋಭಯ ಹೇಳುವಂಥದ್ದುಂಟು. ತೃತೀಯದಲ್ಲಿ ಶನಿ ಇದ್ದಾಗ ಧನಲಾಭ ಹೇಳುವಂಥದ್ದುಂಟು. ಸಹೋದರರಿಂದ ನಿಮ್ಮ ಅಣ್ಣ ತಮ್ಮಂದಿರು ಅಥವಾ ಅಕ್ಕ ತಂಗಿಯರು ಇರ್ತಕ್ಕ ಸಹೋದರತ್ವ ಹೇಳುವಂಥದ್ದರಿಂದಾಗಿ ಅವರಿಂದಾಗಿ ನಿಮಗೇನೋ ಸಹಾಯವಾಗಿ ಧನ ಸಹಾಯ ಆಗುವಂಥ ಸಾಧ್ಯತೆ ಇರುತ್ತೆ. ಆರರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಶತ್ರುಪೀಡೆಗಳು ಗೊತ್ತಿಲ್ಲದೆ ನಿಮಗೆ ಶತ್ರುಗಳು ಹುಟ್ಟುವಂಥ ಸಾಧ್ಯತೆ, ವಿಪತ್ತುಗಳು ಬರುವಂಥದ್ದುಂಟು. ಶ್ರೀಮನ್ನಾರಾಯಣ ಸ್ವರೂಪವಂತ ವಿಷ್ಣುವಿನ ಆರಾಧನೆಯನ್ನು ಇವತ್ತು ಮಕರ ರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ. ಕುಂಭದವರಿಗೆ ಜನ್ಮದಲ್ಲಿ ರಾಹು, ತನುಭಾವ ಅಂತ ಹೇಳಿದವೆ, ದೇಹಸ್ಥಾನ. ಜನ್ಮಸ್ಥಾನದಲ್ಲಿ ಜನ್ಮರಾಶಿಯಲ್ಲಿ ರಾಹು ಇದ್ದರೆ ಹೆಚ್ಚಿನದಾಗಿ ಏನು ಹೇಳ್ತವೆ, ಉಷ್ಣಭಯದ ಜೊತೆಯಲ್ಲಿ ವಿಷಭಯ, ಯಾವುದೋ ರೀತಿಯಾಗಿ ರಕ್ತ ಕೆಡ್ತಕ್ಕಂಥದ್ದು ಇರುತ್ತೆ.
ವ್ರಣಗಳು ಅಂತಂದರೆ ದೇಹದಲ್ಲಿ ಅಲರ್ಜಿಯ ಪ್ರಾಬ್ಲಮ್ಗಳು ಬರುವಂಥದ್ದಿರುತ್ತೆ. ಫುಡ್ ಪಾಯ್ಸನ್, ತಿಂದಿರುವಂಥ ಆಹಾರವೇ ವಿಷಮಯ ಆಗುವಂಥದ್ದು, ಇವೆಲ್ಲ ಬರುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗೆ ಉಂಟು. ವಿಷಭಯ, ದೃಷ್ಟಿ ಭೀತಿ, ಜನಗಳ ದೃಷ್ಟಿ ಅನ್ನುವಂಥದ್ದು. ಸಪ್ತಮದಲ್ಲಿ ಕೇತುವಿನ ದೃಷ್ಟಿ ಉಂಟು ಅಲ್ಲಿ ನಿಮಗೆ, ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಅದರ ಬಗ್ಗೆ ಜಾಗ್ರತೆ ಹೇಳುವಂಥದ್ದು ಬೇಕು. ಎರಡರಲ್ಲಿ ಶನಿ, ದ್ವಿತೀಯ ಸ್ಥಾನ ವಿತ್ತಂ ನೇತ್ರಂ ವಾ ಕುಟುಂಬಂ, ಧನನಾಶ ಆಗುವಂಥದ್ದಿರುತ್ತೆ. ಯಾರ್ದೋ ಮಾತನ್ನು ಕೇಳ್ಕೊಂಡು ಹಣವನ್ನು ಕೊಟ್ಟರೆ ಅಂತಾದರೆ ನಿಮಗೆ ಮೋಸ ಆಗುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಇದೆ. ಎಂಟರಲ್ಲಿ ಕುಜಮಾಂದಿ ನೋಡಿ, ಅಷ್ಟಮ ಭಾವದಲ್ಲಿ ರೋಗ ಭಯ ವಿತ್ತನಾಶ ಅನ್ನತಕ್ಕಂಥದ್ದುಂಟು. ತೃತೀಯದಲ್ಲಿ ಪ್ರ ಪಂಚಮದಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಪೂರ್ವಪುಣ್ಯ ಸ್ಥಾನದಲ್ಲಿ ಐದನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಪೂರ್ವಪುಣ್ಯ ಪ್ರಾಪ್ತಿ ಸ್ವಲ್ಪ ರೀತಿಯಾಗಿ ಗುರುವಿನ ದೃಷ್ಟಿ ಹೇಳುವಂಥದ್ದು ನಿಮಗೆ ಒಂಬತ್ತನೆಯ ದೃಷ್ಟಿಯಿಂದ ಕುಂಭರಾಶಿಯನ್ನು ಗುರು ಮಹಾತ್ಮ ಗುರು ಬೃಹಸ್ಪತಿ ಇರತಕ್ಕಂಥವ್ರು ನಿಮ್ಮನ್ನು ವೀಕ್ಷಣೆ ಮಾಡ್ತಾ ಇದ್ದಂಥ ಕಾರಣಕ್ಕಾಗಿ ದೇವತಾ ಅನುಗ್ರಹ ತಿಳುವಂಥದ್ದುಂಟು. ನಾಗನ ಆರಾಧನೆ ಮಾಡಿ, ರಾಹುಕೇತುವಿನ ಅನುಗ್ರಹ ತಿಳ್ತಕ್ಕಂಥಂದರೆ ನಾಗನ ಆರಾಧನೆ ಮಾಡಿ, ಸುಬ್ರಹ್ಮಣ್ಯನ ಆರಾಧನೆ, ನಾಗಾರಾಧನೆ ಮಾಡುವಂಥ ಕುಂಭರಾಶಿಯವರು ಮಾಡಿ ಶುಭವಾಗಲಿ. ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ಮೀನರಾಶಿಯವರಿಗೆ ಜನ್ಮದಲ್ಲಿ ಶನಿ, ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಉಷ್ಣ ಸಂಬಂಧಪಟ್ಟಿರುವಂಥ ತೊಂದರೆಗಳು, ದೇಹದಲ್ಲಿ ವಿಪರೀತವಾದಂಥ ಉಷ್ಣ, ಕೋಪ, ನಿಮ್ಮ ಮೇಲೆ ನಿಮ್ಮ ಕೋಪ, ಯಾರೇನೋ ಮಾತಾಡಿದ್ರು ಸಹಿತ ಆಲೋಚನೆ ಏನು ಮಾಡುವಂಥದ್ದಿಲ್ಲ. ಸಪ್ತಮದಲ್ಲಿ ಕುಜನ ದೃಷ್ಟಿ, ದಾಂಪತ್ಯ ಜೀವನದಲ್ಲಿ ಏನೋ ಕಿರಿಕಿರಿಯಾಗಿದೆ ಅಂತೇಳಿ ನೀವು ಮನೆಯಲ್ಲಿ ಜಗಳವನ್ನು ತೆಗೆದು ಪ್ರ ಹೊರಗಿನ ಪರಿಸರದ ಮೇಲೆ ಬರುವಂಥ ಜನಗಳಲ್ಲಿ ಇವರನ್ನೆಲ್ಲ ಕಿಡಿಕಾರ್ಲಿಕ್ಕೆ ಹೋದರೆ ಅದರಿಂದ ತೊಂದರೆಗಳು ಬರುವಂಥದ್ದಿದೆ. ಸಪ್ತಮದಲ್ಲಿ ಕುಜ ಮಾಂದಿರುವಂಥ ಕಾರಣಕ್ಕೆ ಭಾರ್ಯಾ ಕಲಹ, ರಾಜಭಯ, ಮನೆಯ ಜಗಳವನ್ನು ಆಫೀಸಿನಲ್ಲೋ ಕೆಲಸ ಮಾಡ್ತಕ್ಕಂಥ ಸ್ಥಳದಲ್ಲೋ ಬಂದು ನೀವು ಹೊರಗೆ ಹಾಕಿದರೆ ಅಲ್ಲಿಂದಾಗಿ ಮತ್ತೂ ಸಹಿತವಾಗಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಕೆಡುವಂಥದ್ದು. ರಾಜಭಯ ಅಂತಂದರೆ ಮೇಲಾಧಿಕಾರಿಗಳಿಂದ, ಎಲ್ಲಿ ಉದ್ಯೋಗ ಮಾಡ್ತಾಯಿದ್ದೀರಾ ಅಲ್ಲಿ ಮೇಲೆ ಹೈಯರ್ ಆಫೀಸರ್ಗಳಿಂದ ನಿಮಗೆ ಮತ್ತೂ ತೊಂದರೆಗಳು ಬರುವಂಥ ಸಾಧ್ಯತೆಗಳು ಇವತ್ತು ಮೀನರಾಶಿಯವರಿಗಿದೆ. ದ್ವಿತೀಯದಲ್ಲಿ ಚಂದ್ರ, ದ್ರವ್ಯನಾಶ ಆಗತಕ್ಕಂಥದ್ದು. ನಾಲ್ಕರಲ್ಲಿ ಗುರು ಶುಕ್ರರು, ಬಂಧುಕ್ಲೇಶ. ಚತುರ್ಥ ಕೇಂದ್ರ ಭಾವದಲ್ಲಿ ಒಂದು ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಬಂಧು ಕ್ಲೇಶಗಳು ಬರುವಂಥ ಸಾಧ್ಯತೆಗಳು ಮೀನರಾಶಿಯವರಿಗಿದೆ. ಪ್ರಮುಖವಾಗಿ ಈಶ್ವರನ ಆರಾಧನೆ, ಜನ್ಮಶನಿ ಹೇಳುವಂಥದ್ದು ನಡೀತಾ ಇದೆ. ನಿಮಗೆ ಪ್ರಮುಖವಾಗಿ ಬೇಕಾಗಿರುವಂಥದ್ದು ಈಶ್ವರನೇ, ಸರ್ವೇಶ್ವರನೇ, ಜಗದೀಶ್ವರನೇ. ನಿಮಗೆ ರುದ್ರಾಭಿಷೇಕವನ್ನು ಈಶ್ವರ ದೇವಸ್ಥಾನಕ್ಕೆ ಹೋಗಿ ಮಾಡಿಕೊಂಡು ಬರುವಂಥ ಇವತ್ತಿನ ಒಂದು ಕಾರ್ಯವನ್ನು ಮಾಡಿ ಮೀನರಾಶಿಯವರಿಗೆ ಶುಭವಾಗುತ್ತೆ. ಇವಿಷ್ಟು ಇವತ್ತಿನ ಚಂದ್ರನ ಅನ್ಯ ಗ್ರಹಗಳ ಸಂಚಾರದಿಂದಾಗಿ ಬರ್ತಕ್ಕಂಥ ಇವತ್ತಿನ ಫಲವ ವಿಶೇಷತೆ ಅಂತ ತಿಳಿಸ್ಬೋದು. ಯಾರ್ಯಾರಿಗೆ ಶುಭವಾಗಿದೆ, ಒಳ್ಳೆಯದಾಗ ಖುಷಿಯಾಗಿರಬೇಕಲ್ವ. ಸಮಸ್ತ ಲೋಕ ಸುಖಿನೋ ಭವಂತು ಅಂತ ಹೇಳ್ತಾರೆ, ಅರ್ಥವೇ ಅಷ್ಟು. ಯಾವ್ಯಾವ ಗ್ರಹಗಳಿಂದಾಗಿ ಯಾರ್ಯಾರಿಗೆ ಅಶುಭ ಹೇಳ್ತಕ್ಕಂಥದ್ದುಂಟು ಆ ದೇವತಾ ಆರಾಧನೆಗಳಿಂದ ಅವರಿಗೂ ಸಹಿತವಾಗಿ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಹೇಳುವಂಥದ್ದು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭಕ್ಕೆ ಬಂದಿದ್ದೇವೆ. ನಾಳೆ ಇದೇ ಸಂದರ್ಭಕ್ಕೆ ಪುನಃ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.